ಒಬ್ಬ ಹಣ್ಣು ಮಾರಾಟಗಾರನ ಹತ್ತಿರ ಕೆಲವು ಸೇಬುಗಳಿವೆ. ಅವನು ನಲವತ್ತು ಶೇಕಡ ಸೇಬುಗಳನ್ನು ಮಾರುತ್ತಾನೆ. ಅವನ ಹತ್ತಿರ ಇನ್ನೂ ನಾಲ್ಕುನೂರ ಇಪ್ಪತ್ತು ಸೇಬುಗಳು ಉಳಿದಿವೆ. ಹಾಗಾದರೆ ಮೂಲತಃ ಅವನ ಹತ್ತಿರ ಎಷ್ಟು ಸೇಬುಗಳು ಇದ್ದವು? ಈ ಒಂದು ಪ್ರಶ್ನೆಗೆ ಒಬ್ಬ ಹಣ್ಣು ಮಾರಾಟಗಾರನ ಬಳಿ ಇರ್ತಕ್ಕಂಥ ಸೇಬುಗಳು ನೂರಕ್ಕೆ ನಾವು ನೂರು ಅಂತೇಳಿ ಮೊದಲಿಗೆ ಕನ್ಸಿಡರ್ ಮಾಡಿದಾಗ ಈ ನೂರರಲ್ಲಿ ಆತ ಏನು ಮಾಡಿದ್ದಾನಂತಂದ್ರೆ ನಲವತ್ತು ಶೇಕಡ ಸಿ ಸೇಬುಗಳನ್ನು ಮಾರಾಟ ಮಾಡಿರ್ತಾನೆ. ಅಂದರೆ ಈ ನೂರಲ್ಲಿ ನಲ್ವತ್ತನ್ನು ನಾವು ಇಲ್ಲಿ ಮೈನಸ್ ಮಾಡ್ಕೋಬೇಕು. ನೂರಲ್ಲಿ ನಲ್ವತ್ತನ್ನು ಮೈನಸ್ ಮಾಡ್ಕೊಂಡಾಗ ಅರವತ್ತು ಶೇಕಡ ಉಳಿತೈತಿ. ಅಂದ್ರೆ ಅವನ ಬಳಿ ಇರ್ತಕ್ಕಂಥ ಹಣ್ಣುಗಳು ಎಷ್ಟು ಶೇಕಡ ಅಂದ್ರೆ ಅರವತ್ತು ಶೇಕಡ. ಅವನ ಬಳಿ ಇರ್ತಕ್ಕಂಥ ಹಣ್ಣುಗಳ ಸಂಖ್ಯೆ ನಾಲ್ಕುನೂರ ಇಪ್ಪತ್ತು. ಇನ್ನು ನಾವು ಇದನ್ನು ಇಲ್ಲಿ ಟ್ಯಾಲಿ ಮಾಡ್ಕೋಬೇಕು ನೋಡ್ರಿ. ಅರವತ್ತು ಶೇಕಡ ಅಂದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಇಲ್ಲಿ ಫೋರ್ ಟ್ವೆಂಟಿ ಅಂತ ಆಗ್ತೈತೆ. ಹಂಗಾರೆ ಇಲ್ಲಿ ನಾವು ನೇರವಾಗಿ ನಾವು ಕಡ್ ನೋಡಕ್ಕೆ ಹೋದಿವತ್ತಂದ್ರೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಆಗಿ ಆರು ಒಂದ್ಲಿ ಆರು ಏಳು ನಲ್ವತ್ತೆರಡು, ಇಲ್ಲಿ ಏಳರಿಂದ ಗುಣಾಕಾರ ಮಾಡ್ಕೋಬೇಕು. ಮೂಲತಃ ಅವನ ಹತ್ತಿರ ಇರ್ತಕ್ಕಂಥ ಹಣ್ಣುಗಳ ಸಂಖ್ಯೆ ನೂರು, ಶೇಕಡ ನೂರು. ನಾವು ಅದಕ್ಕೆ ಇಲ್ಲಿ ಏನು ಮಾಡ್ಕೋಬೇಕಂತಂದ್ರೆ ನೂರು ಪರ್ಸೆಂಟ್ ಅಂದರೆ ಎಷ್ಟು ಅನ್ನೋದು ನೋಡ್ಕೊಂಡಾಗ ಇಲ್ಲಿ ಮ್ಯಾಲೆ ಏಳರಿಂದ ಗುಣಾಕಾರ ಮಾಡಿದಾಗ ಇಲ್ಲಿ ಕೂಡ ನಾವು ಏಳರಿಂದನೇ ಗುಣಿಸ್ಬೇಕು. ನೂರು ಏಳು ಎಷ್ಟಾಗ್ತೈತೆ ಅಂದ್ರೆ ಇಲ್ಲಿ ಏಳುನೂರು. ಅವನ ಬಳಿ ಇರ್ತಕ್ಕಂಥ ಹಣ್ಣುಗಳು ಏಳ್ನೂರು ಹಣ್ಣುಗಳು. ಅದಕ್ಕಿಲ್ಲಿ ಕೊನೆಯ ಆಯ್ಕೆ ಡಿ ಸರಿಯಾಗಿರ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ನಗರದಲ್ಲಿ ಪೊಲೀಸ್ ಮತ್ತು ನಾಗರಿಕರ ಅನುಪಾತವು ಮೂರು ಅನುಪಾತ ಹನ್ನೊಂದು ಆಗಿದ್ದು ಅರವತ್ತಾರು ಪೊಲೀಸರು ಇದ್ದಾರೆ. ನಗರದಲ್ಲಿ ಎಷ್ಟು ನಾಗರಿಕರು ಇದ್ದಾರೆ? Again easy question. Police ಮತ್ತು ನಾಗರಿಕರ ಅನುಪಾತ ಕೊಟ್ಟಿರುತ್ತಾರೆ ಮೂರು ಅನುಪಾತ ಹನ್ನೊಂದು. ಇಲ್ಲಿ ಪೊಲೀಸ್ ಮತ್ತು ನಾಗರಿಕರ ಅನುಪಾತ ಮೂರು ಅನುಪಾತ ಹನ್ನೊಂದು. ಮೂರು ಅನ್ನೋದು ಪೊಲೀಸರ ಅನುಪಾತ, ನಾಗರಿಕರ ಅನುಪಾತ ಎಷ್ಟಂತಂದ್ರೆ ಇಲ್ಲಿ ಹನ್ನೊಂದು. ನೆಕ್ಸ್ಟ್ ಇಲ್ಲಿ ಅರವತ್ತಾರು ಅನ್ನೋದು ಪೊಲೀಸರ ಸಂಖ್ಯೆ. ಇದು ಅರವತ್ತಾರು ಅನ್ನೋದು ಏನೈತೆ ಅಂದ್ರೆ ಇದು ಪೊಲೀಸರ ಸಂಖ್ಯೆ. ಈ ಅರವತ್ತಾರಕ್ಕೆ ನಾವೇನು ಮಾಡ್ಬೋದು ಅಂದ್ರೆ ಇಲ್ಲಿ ಅರವತ್ತಾರು ಪೊಲೀಸರ ಸಂಖ್ಯೆ, ಪೊಲೀಸರ ಅನುಪಾತ ಎಷ್ಟಿದೆ ಅಂದರೆ ಇಲ್ಲಿ ಮೂರಿದೆ. ಈ ಮೂರಿಂದ ಅರವತ್ತಾರಕ್ಕೆ ನಾವು ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡ್ಕೊಂಡಾಗ ಇಪ್ಪತ್ತೆರಡು ಬರ್ತೈತಿ. ಇದು ಎಷ್ಟು ಬರ್ತೈತೆ ಅಂದ್ರೆ ಮೂರು ಎರಡಲೇ ಆರು, ಮೂರು ಎರಡಲೇ ಆರು, ಟ್ವೆಂಟಿ ಟೂ ಬರ್ತೈತೆ. ಹಂಗಾರೆ ನಾಗರಿಕರ ಅನುಪಾತ ಎಷ್ಟಂತಂದ್ರೆ ಇಲ್ಲಿ ಹನ್ನೊಂದು. ನಾವು ಹನ್ನೊಂದಕ್ಕೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಇಪ್ಪತ್ತೆರಡರಿಂದ ಗುಣಾಕಾರ ಮಾಡ್ಕೋಬೇಕು. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ಇದರಿಂದ ಎರಡು ಕೈಲ ಕೂಡಿಸಿದ್ರೆ ಎರಡು ನೂರ ನಲವತ್ತೆರಡು. ಒಟ್ಟು ನಾಗರಿಕರ ಸಂಖ್ಯೆ ಎಷ್ಟಂದ್ರೆ ಇಲ್ಲಿ ಎರಡು ನೂರ ನಲವತ್ತೆರಡು. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಬಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೊನೆಯ ಪ್ರಶ್ನೆ. ರೂಪಾಯಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತು ಅಸಲಿಗೆ ಶೇಕಡಾ ಆರರ ವಾರ್ಷಿಕ ದರದಲ್ಲಿ ಹತ್ತು ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಮೇಲೆ ಕೇಳ್ತಕ್ಕಂಥ ಪ್ರಶ್ನೆ. ಸರಳ ಬಡ್ಡಿ ಎಷ್ಟಂತ ಕೇಳ್ಯಾರ.
ನಾವು ಇದನ್ನು ಎರಡು ರೀತಿಯಾಗಿ ಕೂಡ ಮಾಡ್ಬೋದು, ಎರಡು ರೀತಿಯಾಗಿ ಕೂಡ ಮಾಡ್ಬೋದು ನಾವು ಇದನ್ನು. ಹೆಂಗತ್ತಂದ್ರೆ ಶಾರ್ಟ್ಕಟ್ ಟ್ರಿಕ್ನಿಂದನೂ ಬಿಡಿಸ್ಬೋದು, ಆಮೇಲೆ ಸೂತ್ರದ ವಿಧಾನದಿಂದನೂ ಕೂಡ ನಾವು ಬಿಡಿಸ್ಬೋದು ಇದನ್ನು. ನೋಡಿರಿ, ಮೊದಲಿಗೆ ಅಸಲು ಎಷ್ಟೈತಿ ಅಂದ್ರೆ ಇಲ್ಲಿ ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಅಸಲು ಐತಿ. ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು. ಆರು ಪರ್ಸೆಂಟ್ ವಾರ್ಷಿಕ ದರದಲ್ಲಿ ಬಡ್ಡಿ ದರ ಎಷ್ಟೈತಿ ಅಂದ್ರೆ ಆರು ಪರ್ಸೆಂಟ್ ಐತಿ. ಆರು ಪರ್ಸೆಂಟ್ ಅಂದ್ರೆ ನಾವು ಇದ್ರಾಗಿಂದ ಆರು ಪರ್ಸೆಂಟ್ ಎಷ್ಟಾಗ್ತೈತೆ ಅನ್ನೋದನ್ನು ನೋಡ್ಕೋಬೇಕು. ಇದ್ರಾಗಿಂದ ಆರು ಪರ್ಸೆಂಟ್ ಎಷ್ಟಾಗ್ತೈತಿ? ಆರು ಪರ್ಸೆಂಟ್ ಅಂತಂದ್ರೆ ಇದಕ್ಕೆ ಏನು ಮಾಡ್ಕೋಬೇಕು ನಾವಿಲ್ಲಿ into six divided by hundred ಮಾಡ್ಕೋಬೇಕು. ಅವಾಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಆಗತೈತಿ. ನೆಕ್ಸ್ಟ್ ಎರ ಎರಡು ಮೂರಲೇ ಆರು, ಎರಡು ಐದಲೇ ಹತ್ತು ಅಂತ ಬರ್ತೈತಿ. ಅದೇ ರೀತಿ ಮುಂದುವರಿದು ಐದರಿಂದ ಐದಕ್ಕೆ ಕಡ್ತಾ ಹೊಡಿಬೇಕು ನಾವು. ಅಥವಾ ಇದನ್ನು ಸಿಂಪಲ್ಲಾಗಿ P T R upon hundred ಸೂತ್ರದಿಂದ ನಾವು ಬಿಡ್ಸಕ್ಕೆ ಹೋದ್ವಿ ಅಂತಂದ್ರೆ ಇದು ಪಿ ಅಂತಂದ್ರೆ ಅಸಲು ಐ ನಾಲ್ಕು ಸಾವಿರದ ಎಂಟುನೂರ ನಲವತ್ತು ಗುಂಡ್ಲೆ ಟಿ ಅಂದ್ರೆ ಟೈಮ್ ಎಷ್ಟು, ಹತ್ತು ವರ್ಷಗಳಿಗೆ ಟೈಮ್ ಐತಿ. ಬಡ್ಡಿ ದರ ಎಷ್ಟೈತಿ ನಮ್ದು ಇಲ್ಲಿ ಅಂತಂದ್ರೆ ಆರು ಐತಿ. P T R upon hundred ಸೂತ್ರದಿಂದ ಬಿಡಿಸಿದಾಗ ಈಜಿ ಆಗ್ತೈತಿ ಇದು. ನೋಡಿ ಇಲ್ಲಿ ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಇದೊಂದು ಸೊನ್ನೆ ಕ್ಯಾನ್ಸಲ್ ಆಗ್ತೈತಿ, ಈಸಿಯಾಗಿ ಆನ್ಸರ್ ಬರ್ತೈತಿ. ಬಟ್ ಇಲ್ಲಿ ನಾವೇನು ಮಾಡ್ಕೋಬೇಕಂತಂದ್ರೆ ನಾಲ್ಕುನೂರ ಎಂಬತ್ನಾಲ್ಕು ಆರರಿಂದ ಗುಣಾಕಾರ ಮಾಡ್ಕೋಬೇಕು. ಆವಾಗ ಏನು ಉತ್ತರ ಬರ್ತೈತಿಲ್ಲ ಅದು ಬಡ್ ಬಡ್ಡಿ ಹತ್ತು ವರ್ಷಗಳಿಗೆ ಸಂಬಂಧಪಟ್ಟಂಗೆ ಬಡ್ಡಿ ಆಗ್ತೈತಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು ಬರ್ತೈತೆ ನಮಗಿಲ್ಲಿ. ಅದೇ ರೀತಿಯಾಗಿ ಆರು ಎಂಟ್ಲೆ ನಲ್ವತ್ತೆಂಟು ಪ್ಲಸ್ ಎರಡು ಅಂದ್ರೆ ಫಿಫ್ಟಿ. ನೆಕ್ಸ್ಟ್ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಇದೊಂದು ಐದತ್ತಂದ್ರೆ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಒಂಬತ್ತು ನಾಲ್ಕು ಅಂತ ಬರ್ತೈತಿ. ಈ ರೀತಿಯಾಗಿ ಕೂಡ ನಾವಿಲ್ಲಿ ಮಾಡ್ಬೋದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬಿ ಆಯ್ಕೆ ಎರಡು ಸಾವಿರದ ಒಂಬತ್ತು ನೂರ ನಾಲ್ಕು. ನಾವಿಲ್ಲಿ ಆರು ಪರ್ಸೆಂಟೆಲ್ಲ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಹೋದ್ವಿ ಅಂತಂದ್ರೆ ನಾಲ್ಕು ಸಾವಿರದ ಎಂಟುನೂರ ನಾಲ್ಕು ನಲ್ವತ್ತೈತ್ಲೆ ಇದ್ರಾಗಿಂದ ಆರು ಪರ್ಸೆಂಟ್ ಅಂತಂದ್ರೆ ನೋಡಿರಿ, ಮೊದಲಿಗೆ ಇದೊಂದು ಸೊನ್ನೆ ತೆಗೆದೇವು ಅಂದ್ರೆ ಹತ್ತು ಪರ್ಸೆಂಟ್ ಸಿಗ್ತೈತೆ ನಮಗೆ. ನಮಗೆ ಬೇಕಾಗಿದ್ದು ಆರು ಪರ್ಸೆಂಟ್, ಬಟ್ ಎಕ್ಸಾಕ್ಟ್ ಆರು ಪರ್ಸೆಂಟ್ ಮಾಡೋಕೆ ಬರೋಂಗಿಲ್ಲ. ನಾವು ಅದಕ್ಕೆ ಏನು ಮಾಡ್ಬೋದು, ಮೊದಲು ಒಂದು ಪರ್ಸೆಂಟ್ ಎಷ್ಟು ಅಂತ ಮಾಡ್ಕೋಬೇಕು. ಒಂದು ಪರ್ಸೆಂಟ್ ಅಂದ್ರೆ ಎಷ್ಟು ಆಗ್ತೈತಿ ಇಲ್ಲಿ ನಾಲ್ಕುನೂರ ಎಂಬತ್ತು ನಲ್ವತ್ತೆಂಟು ಪಾಯಿಂಟ್ ನಾಲ್ಕು ಬರ್ತೈತೆ. ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತಾರರ ಒಂದು ಪರ್ಸೆಂಟ್ ಅಂದ್ರೆ ಎಷ್ಟಾಗತ್ತೆ ಅಂದ್ರೆ ಇಲ್ಲಿ ನಾಲ್ಕು ನಲ್ವತ್ತೆಂಟು ಪಾಯಿಂಟ್ ನಾಲ್ಕು ಅಂತ ಬರ್ತೈತಿ. ನಮಗೆ ಬೇಕಾಗಿದ್ದು ಎಷ್ಟು? ಆರು ಪರ್ಸೆಂಟ್ ಅಂದ್ರೆ ನಾವು ಇದಕ್ಕೆ ಆರರಿಂದ ಗುಣಾಕಾರ ಮಾಡ್ಕೋಬೇಕು.
ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಸೊನ್ನೆ ಪಾಯಿಂಟ್ ಐತಿ, ಆರು ಎಂಟು ನಲ್ವತ್ತು, ಐವತ್ತು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಇದೆ ಒಂದು ವರ್ಷದ ಬಡ್ಡಿ. ಇದು ಆರು ಪರ್ಸೆಂಟ್ರಂತೆ ಒಂದು ವರ್ಷದ ಬಡ್ಡಿ. ನಾವು ಬೇಕಾಗಿರ್ತಕ್ಕಂಥ ಬಡ್ಡಿ ಎಷ್ಟಂದ್ರೆ ಹತ್ತು ವರ್ಷದ. ಅವಾಗ ಇಲ್ಲಿ ಏನು ಮಾಡ್ಕೋಬೋದು ನಾವು, ಇದಕ್ಕನ ಹತ್ತರಿಂದ ಗುಣಾಕಾರ ಮಾಡಿದೀವಿ ಅಂತಂದ್ರೆ ಈ ಪಾಯಿಂಟ್ ಇದ್ದದ್ದು ಇಲ್ಲಿ ಬಂದ್ಬಿಡ್ತೈತಿ. ಆವಾಗ ಎರಡು ಸಾವಿರದ ಒಂಬತ್ತು ನೂರ ನಾಲ್ಕು ರೂಪಾಯಿ ಒಟ್ಟು ಸರಳ ಬಡ್ಡಿ, ಸಿಂಪಲ್ ಇಂಟ್ರೆಸ್ಟ್. ನಾವು ಈ ರೀತಿ ಸೂತ್ರದಿಂದನೂ ಕೂಡ ಬಿಡಿಸ್ಬೋದು ಮತ್ತು ಸರಳ ವಿಧಾನದಿಂದನೂ ಶಾರ್ಟ್ಕಟ್ ಟ್ರಿಕ್ದಿಂದನೂ ಬಿಡಿಸ್ಬೋದು.